ನರಿಬೋಳ ಚಾಮನೂರ ಸೇತುವೆ ಕೆಲಸ ಪ್ರಾರಂಭಿಸಲು ಆಗ್ರಹಿಸಿ ನಿರಂತರ ಧರಣಿ ನಾಲ್ಕನೇ ದಿನಕ್ಕೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. KALBURGI ಜಿಲ್ಲೆಯ ಜೇವರ್ಗಿ ತಾಲೂಕಿನ ನರಿಬೋಳ ಚಿತ್ತಾಪುರ ತಾಲೂಕು ಚಾಮನೂರು ಮಧ್ಯೆ ಇರುವ ಭೀಮಾ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಸೇತುವೆ ಇನ್ನೇನು ಉದ್ಘಾಟನೆ ಆಗುತ್ತದೆ ಅಂತ ನಿರೀಕ್ಷೆ ಮಾಡುವ ಸಂದರ್ಭದಲ್ಲಿ ಏಕಾಏಕಿ ಕಾಮಗಾರಿ ಸ್ಥಗಿತವಾಗಿ 7 ವರ್ಷಗಳಾಗುತ್ತಾ ಬಂದರೂ ನರಿಬೋಳ ಗ್ರಾಮದವರೇ ಮಾಜಿ ಶಾಸಕರಿದ್ದರೂ BS Yediyurappa, Basavaraj Bommai ನೇತೃತ್ವದ ಸರ್ಕಾರ 4 ವರ್ಷವಿದ್ದರೂ ಕೆಲಸ ನಿಂತಲ್ಲೇ ನಿಂತಿದೆ ಎಂದರು. ಚಿತ್ತಾಪುರ ತಾಲೂಕಿನ ತಹಶೀಲ್ದಾರ್ ನಾಗಯ್ಯ ಸ್ವಾಮಿ, ಲೋಕೋಪಯೋಗಿ ರಾಷ್ಟ್ರೀಯ ಹೆದ್ದಾರಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಕೆಲಸ ಪ್ರಾರಂಭಿಸುವ ಭರವಸೆ ನೀಡಿ ಹೋರಾಟ ಕೈಬಿಡಲು ಮನವಿ ಮಾಡಿದಾಗ ಹೋರಾಟಗಾರರು ಗುತ್ತಿಗೆದಾರರು ಬಂದು ಕೆಲಸ ಪ್ರಾರಂಭ ಮಾಡಿದಾಗಲೇ ಧರಣಿ ಕೈಬಿಡುತ್ತೇವೆ, ಅಲ್ಲಿಯವರೆಗೆ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ಹೇಳಿದಾಗ ಅಧಿಕಾರಿಗಳು ಗುತ್ತಿಗೆದಾರರು ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿ ಬರುತ್ತೇವೆ ಎಂದು ತೆರಳಿದರು. MS Patil Naribol ಅಧ್ಯಕ್ಷರು, kalyana karnataka ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ, ಕಾಂಗ್ರೆಸ್ ಮುಖಂಡ ರಾಜಶೇಖರ್ ಸಿರಿವಂತ ನರಿಬೋಳ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಜೇವರ್ಗಿ ತಾಲೂಕಿನ ನರ್ಬೋಳ್ ಮತ್ತು ಚಾಮನೂರು ಗ್ರಾಮದ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಒಂದು ವಿಭಾಗದಿಂದ ಈ ಒಂದು 2017ರಲ್ಲಿ ಪ್ರಾರಂಭ ಆದಂಥ ಈ ಬ್ರಿಡ್ಜ್ ಕಾಮಗಾರಿ ಇಲ್ಲಿವರೆಗೆ ಏನು ಸಂಪೂರ್ಣವಾಗಿ ಮುಗ್ದಿಲ್ಲ. ಈಗ ಸುಮಾರು ಒಂದು 58 ಕೋಟಿಯಲ್ಲಿ ನಿರ್ಮಾಣ ಆಗಬೇಕಾದಂಥ ಈ ಒಂದು ಬ್ರಿಡ್ಜ್ ಕಾಮಗಾರಿ ಈಗಾಗಲೇ 80% ಮುಗಿದಿದೆ. ಆದರೆ ಇನ್ನೂ 20% ಆಗಿಲ್ಲ. ಯಾಕಪ್ಪ ಅಂದರೆ ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಭಾಳ ಇದಾಗಿಬಿಟ್ಟದ, ಕಡಿಮೆ ಆಗಿಬಿಟ್ಟದ. ಯಾಕಂದರೆ ಈ ಬ್ರಿಡ್ಜ್ ಯಾಕೆ ಮಾಡ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ಸಾಕಷ್ಟು ಹೋರಾಟಗಾರರು ಈ ಬ್ರಿಡ್ಜ್ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ದಾರೆ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಮಾಡಿದ್ದಾರೆ. ಈ ಬ್ರಿಡ್ಜ್ ಸಂಪೂರ್ಣವಾಗಿ ನಿರ್ಮಾಣ ಆಯ್ತಂದ್ರೆ ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೆ, ರೈತಾಪಿ ವರ್ಗಗೂ ಮತ್ತು ಬಿಸ್ನೆಸ್ ಮಾಡೋರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲರಿಗೆ ಬಹಳಷ್ಟು ಅನುಕೂಲ ಆಗ್ತದ. ಆದ್ರೂ ಕೂಡ ಇಲ್ಲಿವರೆಗೆ ಸುಮಾರು 80% ಆದಂಥ ಕೆಲಸ ಇನ್ನ 20% ಸುಮಾರು 7 ವರ್ಷ ಕಾಯ್ಬೇಕಾದ ಪರಿಸ್ಥಿತಿ ಆದ್ರೂ ಕೂಡ ಇನ್ನೂ ನಿರ್ಮಾಣ ಆಗಿಲ್ಲ. ಅದ್ರಾಗ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯ ಕ್ಷೇತ್ರ ಕೂಡ ಹೌದು ಮತ್ತು KKDB ಅಧ್ಯಕ್ಷರಾದಂಥ ಅಜಯ್ ಸಿಂಗ್ ಆಗಿರ್ಬೋದು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಆಗಿರ್ಬೋದು, ಹಿಂದೆ ನರ್ಬೋಳಿ ಗ್ರಾಮದಿಂದ ಮಾಜಿ ಶಾಸಕರ ಕ್ಷೇತ್ರ ಇರ್ಬೋದು. ಇಷ್ಟೆಲ್ಲ ಇದ್ರೂ ಕೂಡ ಈ ಒಂದು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ಬ್ರಿಡ್ಜ್ ಕಾಮಗಾರಿ ಏನು ಸಂಪೂರ್ಣವಾಗಿಲ್ಲ. ಇದು ನಾವು ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಈಗ ಸುಮಾರು 3 ದಿನಗಳಿಂದ kalyana karnataka ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಮತ್ತು ಎಲ್ಲ ಆಜು ಬಾಜು ಎಲ್ಲ ಗ್ರಾಮಸ್ಥರು ಇವತ್ತು ನರಬೋಳಿ ಆಗಿರ್ಬೋದು, ಚಾಮನೂರ್ ಆಗಿರ್ಬೋದು, ಎಲ್ಲ ಗ್ರಾಮಸ್ಥರು ಕೂಡ ಇವತ್ತು ಧರಣಿ ಸತ್ಯಾಗ್ರಹ ಮಾಡ್ತಾರೆ. ಇದಕ್ಕೆ ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣವಾಗಿ ಬೆಂಬಲ ಸೂಚಿಸಿ ಬರ್ತಕ್ಕಂಥ ದಿನದಲ್ಲಿ ಯಾವುದೇ ಹೋರಾಟ ನಿರ್ಧಾರ ಕೈಗೊಂಡ್ರು ಕೂಡ ನಾವು ಕೂಡ ಅದಕ್ಕೆ ಬೆಂಬಲವಾಗಿ ನಿಂತು ಈ ಒಂದು ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಕೆಲಸ ಆಗಬೇಕು. ಯಾಕಂದ್ರೆ ಸುಮಾರು 58 ಕೋಟಿಯಲ್ಲಿ ಹೈದರಾಬಾದ್ನ KMU ಅನ್ನೋ ಒಂದು ಕಂಪ್ನಿ ಏನು ಇದು ಒಂದು ನಿರ್ಮಾಣ ಮಾಡೋದು ಗುತ್ತಿಗೆ ಪಡೆದದ, 18 ತಿಂಗಳದಾಗ ನಿರ್ಮಾಣ ಮಾಡ್ಬೇಕಂತೇಳಿ ಅಗ್ರಿಮೆಂಟ್ ಇದ್ದರೂ ಕೂಡ ಇಲ್ಲಿಯವರೆಗೂ ಕಾಮಗಾರಿ 9 ವರ್ಷ ಅದನ್ನು ಕೂಡ ಇದು ನಿರ್ಮಾಣ ಅಂತ ಪೂರ್ತಿಯಾಗಿಲ್ಲ.
9
ಇಲ್ಲಿ ಇರ್ತಕ್ಕ ಈಗಾಗಲೇ ಮ್ಯಾಲಿನ ಸೈಡ್ ವಾಲ್ ಆಗಿರ್ಬೋದು ಮತ್ತು ಬ್ರಿಡ್ಜ್ ಆಗಿರ್ಬೋದು ಎಲ್ಲ ಕೂಡ ರೆಡಿ ಆಗ್ಯದ. ಅದು ತಂದಿಡ್ಬೇಕು, ಇಷ್ಟೇ 3 ಕಾಲಮ್ ಆಗ್ಬೇಕು. ಆದ್ರೂ ಕೂಡ ಈ ಒಂದು ಇಲ್ಲಿಯ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಏನು ನಿರ್ಲಕ್ಷ್ಯದಿಂದ ಇವತ್ತು ಈ ಬ್ರಿಡ್ಜ್ ಅರ್ಧಕ್ಕೆ ನಿಂತದ. ನಾವು ಈ ರೀತಿಯಾಗಿರೋದನ್ನ ಉಗ್ರವಾಗಿ ಖಂಡಿಸ್ತೀವಿ. ಬರ್ತಕ್ಕಂಥದ್ರಿಂದ ಅಲ್ಲಿ ಇದ್ರ ಬಗ್ಗೆ ಸಾರ್ವಜನಿಕರು ವಿವಿಧ ಸಂಘಟನೆ ಜೊತೆಗೂಡಿ ಒಂದು ಬಹಳ ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತೀವಿ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸುಮಾರು 7 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಏನು ನರಿಬೋಳ ಮತ್ತು ಚಾಮನೂರು ಭೀಮಾ ನದಿಯ ಸೇತುವೆ ಸುಮಾರು 20% ಕೆಲಸ ಆದ್ರೆ ಮುಗಿದೋಗ್ತದೆ. ಆದರೆ 7 ವರ್ಷದಿಂದ ಬಂದು ಪೆಂಡಿಂಗ್ ಬಿದ್ದಿರೋದ್ರಿಂದ ಎಲ್ಲರಿಗೂ ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಬೇಸರಗೊಂಡು ಇವತ್ತು ದಿವಸ ನರಿಬೋಳ ಮತ್ತು ಚಾಮನೂರು ಗ್ರಾಮಸ್ಥರ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಾಮೂಹಿಕವಾಗಿ ಒಂದು ಧರಣಿಯನ್ನು ಮಾಡ್ತಾ ಇದ್ದೇವೆ. ಇವತ್ತಿಗೆ ಮೂರನೇ ದಿವಸ ಧರಣಿ ಕಾಲಿಡ್ತಾ ಇದೆ. ಇವತ್ತು ಮೂರನೇ ದಿವಸ ಧರಣಿಗೆ ಆತ್ಮೀಯರಾಗಿರ್ತಕ್ಕಂಥ ಸೋದರ ಗ್ರಾಮೀಣಾಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರು ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರಾಗಿ ಯುವ ಮುಖಂಡರಾಗಿರ್ತಕ್ಕಂಥ ಶ್ರವಣಕುಮಾರ್ ಡಿ ನಾಯ್ಕ್ ಮತ್ತು ಅವರ ತಂಡದವರು ಬಂದು ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ ಮುಂದೆ ಯಾವುದೇ ರೀತಿಯ ಹೋರಾಟ ಮಾಡಿದರೂ ಕೂಡ ಸಂಪೂರ್ಣ ಬೆಂಬಲ ನೀಡ್ತೀವಿ ಅಂತ ಹೇಳಿದರೆ ಅವರಿಗೆ ನರಿಬೋಳ ಚಾಮನೂರು ಜನತೆಯ ಪರವಾಗಿ ಅಭಿನಂದನೆಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವು ಇನ್ನೂ 3-4 ದಿವಸ ನೋಡ್ತೇವೆ. ಅದಕ್ಕೂ ಜಿಲ್ಲಾಡಳಿತ ಸ್ಪಂದಿಸದೇ ಇದ್ದರೆ ನಾವು ಕಟ್ಟಿ ಸಂಘ ಬ್ರಿಡ್ಜ್ ಬಂದ್ ಮಾಡುವ ಮುಖಾಂತರ ಹೋರಾಟಕ್ಕೆ ಒಂದು ರೂಪ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಇದು ಈ ಮುಂದಿನ ದಿನಗಳಲ್ಲಾದರೂ ಜಿಲ್ಲಾಡಳಿತ ಜಾಗೃತಿ ತಗೊಳ್ಬೇಕು. ಇಲ್ಲಾಂದ್ರೆ ಕಟ್ಟಿ ಸಂಘ ಬ್ರಿಡ್ಜ್ ಬಂದ್ ಮಾಡಿ ನಾವೆಲ್ಲ ಸುತ್ತಮುತ್ತ ಗ್ರಾಮಸ್ಥರು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆನ ತಮ್ಮ ಮಾಧ್ಯಮದ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.